ಯಾವತ್ತಾದ್ರೂ ನೀವು ಮುದ್ದೆನ ಪಾತ್ರೆ ಒಳಗಿಕ್ಕಿರೋದು ನೋಡಿದಿರ? ಆದ್ರೆ ಟ್ಯಾಕ್
ನಮ್ ಬಾಡಿ ನೋಡಿದ್ರೆ ಮುದ್ದೆ ಜಡಿವಂಗಿದ್ಯಾ ಬ್ರೋ? ತಿನ್ನಂಗ್.
ಜಡೀರಿ ಅಣ್ಣ, ಜಡೀರಿ ಮುದ್ದೆನ.
ನೈಟ್ ಬಂದಿದ್ರೆ ಜನಕ್ಕೆ
ಅಣ್ಣ ಎಷ್ಟು ಜನಕ್ಕೆ ಮಾಡಿಸ್ತಾ ಇದೀರ ಅಣ್ಣ ಅಡುಗೆ?
ನಾವು ನಾಲ್ಕು ಸಾವಿರ ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀವಿ ಸರ್.
ಎಷ್ಟಣ್ಣ?
ನಾಲ್ಕು ಸಾವಿರ ಜನಕ್ಕೆ.
ನಾಲ್ಕು ಸಾವಿರ ಜನಕ್ಕೆ.
ಹಾಂ,
ನಾವು ಬಿಳಿಕಲ್ ರಂಗನ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್,
ಬಿಳಿಕಲ್ ರಂಗನಾಥ ಸ್ವಾಮಿ ಬೆಟ್ಟ, ಬಿಳಿಕಲ್ ಬೆಟ್ಟ ಅಲ್ಲ,
ಬಿಳಿಕಲ್ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ.
ಅವಕಾಶ ಮಾಡ್ಕೊಡ್ಲಿಲ್ಲ ಅವರು.
ಹೌದು, thank you sir, thank you. ಹ್ಞೂ ಹೌದು ಗೈಸ್, ಇಲ್ಲಿ ಏನಂದರೆ ವರ್ಷಕ್ಕೊಂದ್ಸತಿ ಅಲ್ವಾ ಗೈಸ್ ಬಿಡೋದು. ಸಿಕ್ಕಾಪಟ್ಟೆ ಈ ಜೆ ಸಿ ಪಿಲಿ ಕ್ಲೀನ್ ಮಾಡಿಸ್ಬಿಟ್ಟಿರ್ತಾರೆ, ಸಿಕ್ಕಾಪಟ್ಟೆ ಧೂಳು ಗೈಸ್ ಇಲ್ಲಿ. ನಾವೇನೋ ಒಳಗೆ ಜನ ಇಲ್ಲ ಜಾಸ್ತಿ ಅಂದ್ಕೊಂಡ್ರೆ ನಮ್ಮ ಮಕ್ಕಳು ಆಟ ಸಾಮಾನಿಂದನೇ ಎಲ್ಲ ತಂದಿಟ್ಕೊಂಡವ್ರೆ
ಜಾತ್ರೆ ಮೇಲೆ ಆಟ ಸಾಮಾನು ಇರಲ್ಲ ಒಬ್ರು.
ಬ್ರೋ. ಇಲ್ಲಿ ಫಾರೆಸ್ಟ್ ಗೆಲ್ಬಿಡ್ತಾರೆ, ಅಲೋ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ.
ಅಂದ್ರೆ ಜಾತ್ರೆ
ಯಾವ ಟೈಮಲ್ಲಿ ಏನು ಬರುತ್ತೆ ಅಂತ ಗೊತ್ತಾಗಲ್ಲ ಗೈಸ್. ಇಲ್ಲಿ ಹೆವಿ ಆನೆ ಕ್ವಾಟ್ಲಿ ಜಾಸ್ತಿ.
ಮುದ್ದೆ ಜಡಿತವ್ರೆ. ಐ ಮುದ್ದೆ ಆಮೇಲೆ ಕ್ಲಿಪ್ ಸಿಗಲ್ತೇನೆ ಬ್ರೋ, ಒಂದ್ ಮಾಡ್ಕೊಂಡು ಹೋಗ್ಬಿಡೋಣ, ಒಂದ್ ಮಾಡಿ ಹೋಗ್ಬಿಡೋಣ.
ಹಾಂ ನಡ್ರಿ ಆಯ್ತು, ಮುದ್ದೆನೂ ಜಡಿಸ್ಬಾತಾಗ ಆಯ್ತು.
ಅಕಸ್ಮಾತ್ ಆಮೇಲೆ ಮುದ್ದೆ ಮಾಡೋದ್ರಲ್ಲಿ ಕಡಿಮೆ ಆಗೋದ್ರೆ, ಅಲ್ಲ ಅಲ್ಲ ಖಾಲಿ ಆಗೋದ್ರೆ ನಾವು ಆಮೇಲೆ ವಿಡಿಯೋ ಮಾಡ್ಲಿಕ್ಕಾಗಲ್ಲ.
ನೀವು ಜಡಿತೀರೇನು?
ಸೊ ಅದಕ್ಕೆ ಈ ಕಡೆ ಬನ್ನಿ ಬ್ರೋ, ಕಲರ್ ಆಗಿ.
ನೀವು ಜಡಿತೀರೇನು?
ನಮ್ ಬಾಡಿ ನೋಡಿದ್ರೆ ಮುದ್ದೆ ಜಡಿವಂಗಿದ್ಯಾ ಬ್ರೋ? ತಿನ್ನಂಗಿದೆ ಅಷ್ಟೇ.
ಜಡೀರಿ ಅಣ್ಣ, ಜಡೀರಿ ಮುದ್ದೆನ.
ನೈಟ್ ಬಂದಿದ್ರೆ ಹೆಂಗಿರೋದು? ಫುಲ್ ಮಸ್ತ ನೈಟ್ ಬಂದಿದ್ರೆ ಫುಲ್ಲು. ಇವ ಇಲ್ಲಿ ನೋಡಿ, ಇಲ್ಲಿ ಹೆಂಗಿರ್ಬೇಕು, ಹೆಂಗ್ ಎನರ್ಜಿ ಬರ್ಬೇಕು ಹೇಳಿ ನಿಮ್ಗೆ ಇವಾಗ ಬರ್ಬೇಕು ಹಂಗೇನೆ
ವಿಡಿಯೋಗೋಸ್ಕರ ಅಲ್ಲ, ದೇವ್ರಿಗೋಸ್ಕರ.
ಬ್ರದರು, ಎಷ್ಟು ಜನಕ್ಕೆ ಮಾಡಿಸ್ತಾ ಇದೀರ ಅಡುಗೆ?
ಬ್ರೋ. ಎರಡೂವರೆ ಸಾವಿರ ಜನ ಅಲ್ಲವ್ರು ನೋಡ್ರಿ, ಅವರು ಗೌಡ್ರು ಕಾಂಟ್ರಾಕ್ಟ್ ಅವ್ರು ಮಾಡಿ ಅವ್ರನ್ನ ಅಲ್ಲಿ ಅಲ್ಲಿ ಜನಕ್ಕೆ.
ಯಾರು ಇವರು? ಅಣ್ಣ ಎಷ್ಟು ಜನಕ್ಕೆ ಮಾಡಿಸ್ತಾ ಇದೀರ ಅಣ್ಣ ಅಡುಗೆ?
ನಾವು ನಾಲ್ಕು ಸಾವಿರ ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀವಿ ಸರ್.
ಎಷ್ಟಣ್ಣ?
ನಾಲ್ಕು ಸಾವಿರ ಜನಕ್ಕೆ.
ನಾಲ್ಕು ಸಾವಿರ ಜನಕ್ಕೆ.
ಹಾಂ,
ಏನು ಸಂಜೆವರೆಗೂ ಕೊಡ್ತೀರಾ?
ಇಲ್ಲ, ನಾವು ಹನ್ನೆರಡು ಗಂಟೆ ರಥ ಆದಮೇಲೆ ಕೊಟ್ಬಿಟ್ಟು ಇರೋ ತನಕ ಖಾಲಿ ಮಾಡಿಬಿಟ್ಟು ನಮ್ಮ ಮೂರು ಗಂಟೆ
ಹಾಂ ಹಾಂ ಹಾಂ
ಮತ್ತೆ ಯಾವ ಊರು ಯಾವ ಊರ್ ಕಡೆಯಿಂದ ಕೊಡ್ತಾ ಇರೋದು?
ಹೊತ್ತಿಗೆ ಸರ್. ನಾವು ಸುಂಡಘಟ್ಟ, ನಾವು ನಮ್ಮ ತಾತಿರ್ ತಲೆಯಿಂದನೂ ಕೊಡ್ತಾನೆ ಇದ್ದೀವಿ.
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ
ಹಾಂ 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 ಯಾವತ್ತಾದ್ರೂ ನೀವು ಮುದ್ದೆನ ಪಾತ್ರೆ ಒಳಗಿಕ್ಕಿರೋದು ನೋಡಿದಿರಾ? ಆದರೆ ಟ್ಯಾಕ್ಟ್ರಲ್ಲಿ ಒಳಗಿಕ್ಕಿರೋದು ನೋಡಿದಿರಾ? ಇಲ್ಲಿ ತೋರಿಸ್ತೀನಿ ನೋಡಿ. ಇರೋಣ ಇರೋಣ. ಇಲ್ಲಿ ನೋಡಿ, ಟ್ಯಾಕ್ಟ್ರಲ್ಲಿ ಇಟ್ಕೊಂಡವ್ರೆ. ಮಾಡಿ ಮಾಡಿ ಇಲ್ಲಿಗೆ ಟ್ಯಾಕ್ಟ್ರಲ್ಲಿ ತುಂಬೋದು ಗೈಸ್. ಸಿಕ್ಕಾಪಟ್ಟೆ ದೊಡ್ಡದಾಗೆ ಮಾಡ್ತಾರೆ ಗೈಸ್ ಇಲ್ಲಿ ಜಾತ್ರೆನ.
ಬ್ರೋ? ನಾವೆಲ್ಲ ಕಾಲೇಜ್ ಡೇಸ್ ಅಲ್ಲಿ ಬರ್ತಿದ್ವಿ, ಅವಾಗೆಲ್ಲ ಸಿಂಪಲ್ ಆಗಿ ಸಿಂಪಲ್ ಆಗಿ ಮಾಡ್ತಾ ಇದ್ರು.
ನಾನು ಇದೇ ಫಸ್ಟ್ ಬಂದಿರೋದು ಜಾತ್ರೆಗೆ ಅಂತ. ಹಾಂ
ಆದ್ರೆ ಇವಾಗ ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ. ಬರುವಂತವ್ರಿಗೆಲ್ಲ ಊಟದ ವ್ಯವಸ್ಥೆನೂ ಸಹ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಿದೆ. ಯಾರೆಲ್ಲ ಬರ್ತೀರಾ ಆರಾಮಾಗಿ ನೀಟಾಗಿ ಬಂದು ದರ್ಶನ ಮಾಡಿ.
ಹ್ಞೂ ಆದರೂ ವರ್ಷದಲ್ಲಿ ಒಂದೇ ವರ್ಷ, ವರ್ಷದಲ್ಲಿ ಒಂದೇ ದಿನ ಗೈಸ್ ಇದು ತೆಗಿಯೋದು.
ಒಂದೇ ವರ್ಷ ಒಂದೇ ವರ್ಷ
ಸೊ ಅದಕ್ಕೋಸ್ಕರ ಜನ ಜಾಸ್ತಿ.
ರಮಣ ಗೋವಿಂದ.
ಅಷ್ಟಲ್ಲೂ ನನಗೆ ಪ್ರಸಾದ ಸಿಕ್ಕೈತೆ ಬ್ರೋ. ಹೆಂಗೆ ಪ್ರಸಾದ ಆರಷ್ಟಲ್ಲೂ?
ಸ್ನೇಹಿತರೆ ನೋಡಿ, ನಾವು ಅಲ್ಲಿ ಒಂದ್ ಸ್ವಲ್ಪ ಇಸ್ಕೊಳಕ್ಕೆ ನೂಕು ನೂಕ್ಲಲ್ಲಿ ಹೋದ್ರೆ ಇವರು ದೊಡ್ಡದಾಗೆ ಇಸ್ಕೊಂಡ್ಬಂದ್ಬಿಟ್ಟವ್ರೆ.
ಇಸ್ಕೊಳ್ಳಿ ಇಸ್ಕೊಳ್ಳಿ.
ಏನೇ ಆಗ್ಲಿ ಪ್ರಸಾದನ ಹಂಚ್ ತಿನ್ಬೇಕು ಅನ್ನೋದು ನಮ್ ದೊಡ್ಡವ್ರು ಹೇಳ್ಕೊಟ್ಟವ್ರೆ.
ಹೌದು
ಅದೇ ರೀತಿ ಇವರು ನಮ್ಗೆ ಹಂಚಿ ಕೊಡ್ತಾ ಇದ್ದಾರೆ.
ಗೈಸ್, ಆ ರಶಲ್ಲೂ ನನಗೆ ಸಿಕ್ಕೈತೆ ಅಂದ್ರೆ ನಾನೇ ಇಲ್ಲಿ ಪುಣ್ಯವಂತ. ಯಾವಾಗ ತೇರು?
ಹನ್ನೊಂದು ಗಂಟೆಗೆ
ಹನ್ನೊಂದು ಗಂಟೆಗಾ? ದೇವಸ್ಥಾನ ದರ್ಶನ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ.
ಯೋ ನಮಃ ಹರಿ ಓಂ. ಈ ಒಂದು ದಿವಸ ಸುಮಧುರವಾದ ಸುಂದರವಾದ ದಿವಸ. ಯಾಕೆ ಅಂದ್ರೆ ಈ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಶ್ರೀ ಭೂನೀಲಾ ಸಹಿತ ರಂಗನಾಥ ಸ್ವಾಮಿ ಅಂದ್ರೆ ಬಿಳಿಕಲ್ಲು ಬೆಟ್ಟದ ರಂಗನಾಥ ಸ್ವಾಮಿಯ ಜಾತ್ರಾ ಮಹೋತ್ಸವವು ನಡೀತಾ ಇದೆ.
ಯಾರು ಕೊಟ್ರು ಭಕ್ತಾದಿಗಳು ಹಾಕ್ಬಿಡಿ.
ಈ ಸುಮಧುರವಾದ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂತಹ ಭಕ್ತಾದಿಗಳಿಗೆ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಹಾಗೂ ಸಮಸ್ತ ಭಕ್ತಾದಿಗಳಿಗೆ ಆ ಶ್ರೀ ಭೂನೀಲಾ ಸಹಿತ ರಂಗನಾಥ ಸ್ವಾಮಿ ಸಕಲ ಅಷ್ಟೈಶ್ವರ್ಯವನ್ನು, ಆಯುರ್ ಆರೋಗ್ಯವನ್ನು ಕೊಟ್ಟು, ಸಕಲ ಮನೋಭೀಷ್ಟ ಫಲಗಳನ್ನು ಕೊಟ್ಟು ರಕ್ಷಿಸಲೆಂದು ಆ ಭಗವಂತನಲ್ಲಿ ಭಕ್ತಾದಿಗಳ ಮುಖಾಂತರವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಫೈನಲಿ ದೇವ್ರ ದರ್ಶನ ಆಯ್ತು, ಮತ್ತೆ ತೇರು ಎಳ್ದಿದ್ದಾಯ್ತು. ಇನ್ನೇನಿದ್ರು ನೆಕ್ಸ್ಟ್ ಇಲ್ಲಿ ಊಟ ಕೊಡ್ತಾರೆ, ಊಟ ಮಾಡ್ಕೊಂಡು ಹೊರಡೋದಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Subscribe ಮಾಡಿ ಅಂತ ಹೇಳ್ತಾ.
ಇವ್ರು ಮಾತ್ರ ಫಾಲೋ ಮಾಡಬೇಡಿ, ನಾಗೇಂದ್ರ ಕನ್ನಡಿಗನ್ ಮಾತ್ರ ಫಾಲೋ ಮಾಡಿ.
ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಹಾ.
ಪ್ರತಿ ವರ್ಷದಂಗೆ ಸುಂಡಗಾಟದವರು ಅದ್ಭುತವಾಗಿ ಹಲಸಿನಕಾಯಿ ಸಾಂಬಾರು, ಮುದ್ದೆ, ಅನ್ನದಾನವನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಆ ರಂಗನಾಥ ಸ್ವಾಮಿಯ ಕೃಪೆ ಎಲ್ಲಾರ ಮೇಲೆ ಇರ್ಲಿ ಅಂತ ಬೇಡ್ಕೊಳ್ತೀವಿ.